ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಗುರುವಾರ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ. ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಏನು ಈ ಥರ ಪೂಜೆ ಮಾಡ್ತೀನಪ್ಪ ಅಂತಂದರೆ, ಹಿಂದೆ ಗುರುವಾರ ಹಿಂದಿನ ದಿನವೇ ಎಲ್ಲ ಮನೆಯೆಲ್ಲ ತೊಳೆದು, ಸ್ನಾನ ಮಾಡ್ಕೊಂಡು, ಮನೆಯೆಲ್ಲ ಒರೆಸ್ಕೊಂಡು, ಮನೆ ಕ್ಲೀನ್ ಮಾಡಿಕೊಂಡು, ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊತೀನಿ. ಮತ್ತು ಮರುದಿನ ಹಿಂದಿನ ದಿನ ಮತ್ತೆ ಮರುದಿನ 3:30ಗೆಲ್ಲ ಎದ್ದು ಸ್ನಾನ ಮಾಡಿಕೊಂಡು, ಮತ್ತೆ ಒಂದು ಸಲ ನೆಲ ಒರೆಸ್ಕೊಂಡು, ಬಾಗಿಲು ನೀರು ಹಾಕ್ಬಿಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತೀನಿ. ಯಾಕಪ್ಪ ಅಷ್ಟು ಬೇಗ ಎದ್ದೇಳ್ತೀನಿ ಮತ್ತು ಹಿಂದಿನ ದಿನನೇ ರೆಡಿ ಮಾಡ್ಕೊತೀನಿ ಅಂತಂದರೆ, ನಾನು ಡ್ಯೂಟಿಗೆ ಹೋಗಬೇಕು, 5:30ಗೆಲ್ಲ ಡ್ಯೂಟಿಗೆ ಹೋಗಬೇಕು. ಅದಕ್ಕೋಸ್ಕರ ನಾನು ಬೇಗನೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗೆ ನಾನು ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಒಳ್ಳೆಯದಾಗೈತೆ. ಅದರಿಂದ ನಾನು ಗುರುವಾರ ಏನೇ ಕಷ್ಟ ಆದರೂ ಪರವಾಗಿಲ್ಲ, 3:30ಗೆಲ್ಲ ಎದ್ದೇಳ್ತೀನಿ. ಮತ್ತು ಹಿಂದಿನ ದಿನ ನೈಟೇ ನಾನು ರೆಡಿ ಮಾಡ್ಕೊತೀನಿ ಎಲ್ಲ. ಇನ್ನು ಸ್ನಾನ ಮಾಡ್ಕೊಂಡೆಲ್ಲ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಫೋಟೋದ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮತ್ತು ಮರುದಿನ ಎದ್ಬಿಟ್ಟು ನೆಲ ಎಲ್ಲ ಒರೆಸಿ, ಸ್ನಾನ ಮಾಡಿಕೊಂಡು, ಬಾಗಿಲು ನೀರು ಹಾಕ್ಬಿಟ್ಟು, ಪೂಜೆಗೆಲ್ಲ ಅಲಂಕಾರ ಮಾಡಿ, ಪೂಜೆ ಮಾಡಿ, ಈ ಥರ ಪೂಜೆ ಮಾಡ್ತೀನಿ ನಾನು. ನನಗೆ ಯಾವ ಥರ ಬರುತ್ತೋ ಆ ಥರ ನಾನು ಚಿಕ್ಕದಾಗಿ ಪೂಜೆ ಮಾಡ್ತೀನಿ. ಪ್ರಸಾದ ನೈವೇದ್ಯಕ್ಕೇನೂ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಹಾಲು ಇಡ್ತೀನಿ, ಇಲ್ಲ ಒಂದು ಸ್ವಲ್ಪ ಸಕ್ಕರೆ ಇಡ್ತೀನಿ, ಮತ್ತು ಹಣ್ಣು ಇಡ್ತೀನಿ. ಇಷ್ಟೇ ಆಗೋದು. ಯಾಕೆಂದರೆ ಪ್ರಸಾದ ಮಾಡೋಕ್ಕೆ ನನಗೆ ಟೈಮ್ ಇರೋಲ್ಲ. ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ರಾಘಪ್ಪ ನನ್ನ ಜೊತೇಲಿ ಇರ್ತಾನೆ ಅನ್ನೋ ನಂಬಿಕೆ ನನಗೆ ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಲೂ ನನ್ನ ಜೊತೇಲಿ ಇರ್ತಾನೆ. ದಯವಿಟ್ಟು ಎಲ್ಲರೂ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿ, ತುಂಬ ಒಳ್ಳೆಯದಾಗೇ ಆಗುತ್ತೆ. ನಾವು ಅಂದ್ಕೊಂಡಿರೋದು ಹಾಗೇ ಆಗುತ್ತೆ. ನಾನು ಇದೇ ಥರನೇ ಪೂಜೆ ಮಾಡೋದು. ಹೂವು ಎಲ್ಲ ಹಿಂದಿನ ದಿನವೇ ತಗೊಂಬರ್ತೀನಿ ನಾನು. ಎಲ್ಲ ತಗೊಂಬಂದು ಇಟ್ಕೊಂಡು ಗುರುವಾರ 3:30ಗೆ ಎದ್ಬಿಟ್ಟು ಎಲ್ಲ ಈ ಥರ ರೆಡಿ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ರೆಡಿ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ತೀನಿ. ಇಷ್ಟೇ ನನ್ನ ಕೈಲಿ ಆಗೋದು ಫ್ರೆಂಡ್ಸ್. ಇದಕ್ಕಿಂತ ಗ್ರ್ಯಾಂಡಾಗಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀನಿ. ಎರಡು ನಮ್ಮನೇಲಿ 3 ಫೋಟೋ ಇದೆ ಫ್ರೆಂಡ್ಸ್ ರಾಘವೇಂದ್ರ ಸ್ವಾಮಿದು. ಮುಂಚೆ ಒಂದು ಚಿಕ್ಕದು ತಗೊಂಬಂದಿದ್ದೆ, ಆಮೇಲೆ ಈ ಲೈಟಿಂಗ್ಸ್ ಥಿಂಗ್ ಇರೋದು ಹೇಳ್ಬಿಟ್ಟು ಮಾಡಿಸಿದ್ದೆ. ಆಮೇಲೆ ಇನ್ನೊಂದು ಸಲ ಮಠಕ್ಕೆ ಹೋದಾಗ ತಗೊಂಬಂದಿದ್ವಿ ದೊಡ್ಡ ಫೋಟೋನ. 3 ಫೋಟೋ ಇದೆ ಫ್ರೆಂಡ್ಸ್. 3 ಫೋಟೋನು ರಾಘವೇಂದ್ರ ಸ್ವಾಮಿ ಬಂದಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯದಾಗಲಿ ಅಂತ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.